ಹಾಯ್ ಗಾಯ್ಸ್, ನಮಸ್ಕಾರ. Welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತುಂಬ ಟೈಮ್ ಆಗಿದೆ ಈ ಥರ <laughs> ವ್ಲಾಗ್ ಎಲ್ಲ ಮಾಡಿ ಅಂತ ಅನ್ನಿಸ್ತಿದೆ. Because daily vlog ಮಾಡೋಳು ಸಡನ್ಲಿ 2 ದಿನಕ್ಕೆ 3 ದಿನಕ್ಕೆ ಅಂತ ಬಂದಾಗ ಅದು ಬೇಜಾರಾಗುತ್ತೆ. ಬಟ್ ನಾನು ನಿಜ ಆನ್ ಟ್ರ್ಯಾಕ್ ಬರೋಕ್ಕೆ ತುಂಬ ಟ್ರೈ ಮಾಡ್ತಾಯಿದ್ದೀನಿ. ಆದಷ್ಟು ಬೇಗನೆ ಆನ್ ಟ್ರ್ಯಾಕ್ ಬರ್ತೀವಿ. ಆ್ಯಂಡ್ ಥಂಬ್ನೇಲೆಲ್ಲ ನೋಡ್ತಿದ್ದಾಗೆ ನಿಮಗೆ ಗೊತ್ತಾಗಿರುತ್ತೆ. ಸೊ ನಿನ್ನೆ ಸಂಜೆ ಒಂದು ತುಂಬಾ ಅನ್ಎಕ್ಸ್ಪೆಕ್ಟೆಡ್ Scam. ನಾನು ನಿಜವಾಗ್ಲೂ ಈ ಥರ ಎಲ್ಲ ಆಗುತ್ತೆ, ಈ ಥರನೂ Scam ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಆ ಥರ ಒಂದು Scam ಆಯಿತು. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ತುಂಬ ಒಳ್ಳೆ ವಿಷಯ ಏನಾಯಿತು ಅಂದರೆ, ಎಲ್ಲ ಆನ್ ಕ್ಯಾಮ್ರಾ ರೆಕಾರ್ಡ್ ಆಯಿತು. ಅಂದರೆ ನಾನು ಒಂದು ರೀಸ್ಟಾಕ್ದು ವೀಡಿಯೋ ಮಾಡ್ತಾಯಿದ್ದೆ, ಕ್ಯಾಮ್ರಾ ಆನ್ ಆಗಿತ್ತು. ಅದೇ ಟೈಮಲ್ಲಿ ನನಗೆ ಒಂದು ಅದು ಆ ಒಂದು Scam ಆಗಿದ್ದು ಫುಲ್ ಕಂಪ್ಲೀಟಾಗಿ ರೆಕಾರ್ಡ್ ಆಗಿದೆ. ನೀವು ಮುಂದೆ ನೋಡ್ತೀರಾ, ಮುಂದೆ ತೋರಿಸ್ತೀನಿ ನಾನು ನಿಮಗೆ. ಸೊ ಅದನ್ನು ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. Because ತುಂಬ ಜನಕ್ಕೆ ತುಂಬ ಥರದ ಏನು ಹೇಳ್ತಾರೆ, because ತುಂಬ ಜನಕ್ಕೆ ಮಿಸ್ಕನ್ಸೆಪ್ಷನ್ ಇರುತ್ತೆ. ನನಗೂ ಇತ್ತು ಇಲ್ಲಿ ತನಕ that okay, ನಾನು ಆರ್ಡರ್ ಮಾಡಿರೋದೇ ಒಂದು, ನನಗೆ ಬಂದಿರೋದೇ ಒಂದು, ಅವ್ರು ಕಳಿಸಿರೋರು ತಪ್ಪಾಗಿ ಕಳಿಸಿದ್ದಾರೆ ಅಂತ ಎಲ್ಲ. ಅದು ಇರುತ್ತೆ ಆ್ಯಂಡ್ ಇದು ಇರುತ್ತೆ ಅಂತ ನನಗೆ ನಿನ್ನೆ ಸಂಜೆ ಗೊತ್ತಾಯಿತು ನಿಜವಾಗ್ಲೂ. ಸೊ ಅದೇನು Scam ಅಂತ ಮುಂದೆ ತೋರಿಸ್ತೀನಿ ನಿಮಗೆ, ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಆ್ಯಂಡ್ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಸ್ವಲ್ಪ ಹೊರಗಡೆ ಹೋಗೋದಿದೆ, ಅದು ಹೊರಗಡೆ ಹೋಗಿ ಬಂದು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವಾಗ ಹೋಗಿ ಸ್ವಲ್ಪ ಫೇಸ್ ವಾಶ್ ಮಾಡ್ಕೊತೀನಿ. ಫೇಸೆಲ್ಲ ಒಂಥರ ಡಲ್ಲಾಗಿ ಕಾಣಿಸ್ತಾಯಿದೆ. ಸೊ ಹೋಗಿ ಫೇಸ್ ವಾಶ್ ಮಾಡಿಕೊಂಡು ಹೊರಗಡೆ ಹೋಗಿ ಬಂದು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. I hope ನಿಮಗೆ ವೀಡಿಯೋಸ್ ಇಷ್ಟ ಆಗುತ್ತೆ ಅಂತ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಪುಟ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ಒಳ್ಳೆ ಒಳ್ಳೆ ಸ್ಯಾರೀಸ್ ಎಲ್ಲ ಬರ್ತಾ ಇದೆ ವರಮಹಾಲಕ್ಷ್ಮಿಗೆ. ಸೊ ಪ್ರತಿಯೊಂದೂ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಫಾಲೋ ಮಾಡೋದನ್ನ ಮರಿಬೇಡಿ, ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಗೈಸ್, ಫೈನಲಿ ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಹೊರಗಡೆ ಹೋಗಿರಲಿಲ್ಲ, ಸೊ ಇವತ್ತು ಹೋಗ್ತಾ ಇದ್ದೀವಿ. ಆ್ಯಂಡ್ ಇವಾಗ ಹೋಗ್ಬಿಟ್ಟು ಒಂದು ಸ್ವಲ್ಪ ಫೇಸ್ ವಾಶ್ ಎಲ್ಲ ಮಾಡ್ಕೊಂಬರ್ತೀನಿ. ಫೇಸ್ ವಾಶ್ ಮಾಡಿ ಫ್ರೆಶನ್ ಅಪ್ ಆಗಿ ರೆಡಿ ಆಗಿ ಮತ್ತೆ ಹೊರಡಬೇಕು. ಸೊ ಬನ್ನಿ ಬೇಗ ಬೇಗ ಫೇಸ್ ವಾಶ್ ಮಾಡ್ಕೊತೀನಿ. ಆ್ಯಂಡ್ ಯಾವ ಫೇಸ್ ವಾಶ್ ಯೂಸ್ ಮಾಡ್ತೀರಾ ಅಂತ ಕೇಳ್ತಾ ಇರ್ತೀರಲ್ವಾ, ಒಂದು ನಿಮಿಷ ಆಯ್ತು ತೋರಿಸ್ತೀನಿ. ಸೊ ತುಂಬ ಸತಿ ತೋರಿಸಿದ್ದೀನಿ. ಇನ್ಫ್ಯಾಕ್ಟ್ ಇದನ್ನು ನೋಡಿದ್ರೆ this is like almost ಖಾಲಿ ಆಗಿಬಿಟ್ಟಿದೆ. ಇದು ನೋಡಿ, ಆಲ್ಮೋಸ್ಟ್ ಒಂದಿಷ್ಟೇ ಎಷ್ಟಿದೆ. ಸೊ ಇದನ್ನು ಯೂಸ್ ಮಾಡ್ತೀನಿ. ಇದು ಬಂದು ಹೊಸ ಹಿಮಾಲಯದು Purifying Neem Face Wash. So ಇದು ಬಂದು ಇವಾಗ ಹೊಸದು ಮತ್ತು ಅದರದ್ದು ಬೆಸ್ಟ್ ಎವರ್ ಫಾರ್ಮಲ್ಲಿ ಬಂದಿರುವಂಥ ಒಂದು ಫೇಸ್ ವಾಶ್. ಏಂತಕಪ್ಪ ಅಂದರೆ ಇದರಲ್ಲಿ 5 ಪಾರ್ಟ್ಸ್ ಆಫ್ ನೀಮ್ನ ಯೂಸ್ ಮಾಡಿದ್ದಾರೆ. ಬರೀ ನೀಮ್ ಅಷ್ಟೇ ಅಲ್ಲ, 5 parts of neem literally. So ಏನಲ್ಲಪ್ಪ ಅಂದರೆ ಬೇವಿನ ಮರದ ಚಿಗುರು ಎಲೆಗಳು, ಮತ್ತು ಬಲ್ತಿರೋ ಎಲೆಗಳು, ಅದ್ರದ್ದು ಸ್ಟೆಮ್, ಅದ್ರದ್ದು ಫ್ರೂಟ್, ಅದ್ರದ್ದು ಫ್ಲವರ್ಸು, ಅದನ್ನೆಲ್ಲನೂ ಯೂಸ್ ಮಾಡಿ ಈ ಒಂದು ಪ್ಯೂರಿಫೈಯಿಂಗ್ ನೀಮ್ ಫೇಸ್ ವಾಶ್ನ ಮಾಡಿದ್ದಾರೆ. ಸೊ ತುಂಬ ಚೆನ್ನಾಗಿದೆ. ನನಗೆ ನನ್ನ ಸ್ಕಿನ್ ಮೇಲೆ ನೋಡ್ಬೋದು ಯಾವುದೇ ರೀತಿಯಾದಂಥ ಪಿಂಪಲ್ ಪ್ರಾಬ್ಲಮ್ಸ್ ಇಲ್ಲ. ಸೊ ಇದನ್ನು ಯೂಸ್ ಮಾಡ್ತೀನಿ. ಹೇಗೆ ಯೂಸ್ ಮಾಡ್ತೀನಿ ಅಂತ ಕ್ವಿಕ್ಕಾಗಿ ತೋರಿಸ್ತೀನಿ, ಬನ್ನಿ.
ಸೊ ಫಸ್ಟ್ ನಿಮ್ಮ ಫೇಸ್ನ ಒಂದು ಸ್ವಲ್ಪ ವೆಟ್ ಮಾಡ್ಕೊಳ್ಳಿ ನಾರ್ಮಲ್ ವಾಟರಿಂದ. ಅದಾದಮೇಲೆ ಈ ಒಂದು ಹೊಸ ಹಿಮಾಲಯದು ಪ್ಯೂರಿಫೈಯಿಂಗ್ ನೀಮ್ ಫೇಸ್ ವಾಶ್ನ ಒಂದು ಸ್ವಲ್ಪ ಅಮೌಂಟಲ್ಲಿ ತಗೊಂಡು ಕ್ಲೀನಾಗಿ ನಮ್ಮ ಕೈಯಲ್ಲಿ ರಬ್ ಮಾಡಿಬಿಟ್ಟು ಅದಾದಮೇಲೆ ಫೇಸ್ ಮೇಲೆ ಈ ಥರ ಮಸಾಜ್ ಮಾಡಬೇಕು. ಸೊ ತುಂಬಾ ಚೆನ್ನಾಗಿ ಕ್ಲೆನ್ಸ್ ಆಗುತ್ತೆ ಫೇಸ್ ಅಂತಲೇ ಹೇಳ್ಬೋದು. ಸೊ ಈ ರೀತಿಯಾಗಿ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಮತ್ತು ಅದೇ ಟ್ಯಾಪ್ ವಾಟರಲ್ಲಿ ನಿಮ್ಮ ಫೇಸ್ ತುಂಬಾ ಚೆನ್ನಾಗಿ ಬ್ರೀತ್ ಮಾಡ್ತಾ ಇದೆ ಅಂತ ಫೀಲ್ ಆಗುತ್ತೆ.
ಗೈಸ್, ನೋಡಿದ್ರಲ್ಲ ಎಷ್ಟು ಈಸಿ ಇದನ್ನು ಯೂಸ್ ಮಾಡೋದು ಕೂಡ.
ಹಾಗೂ ಇದು ಕ್ಲಿನಿಕಲಿ ಪ್ರೂವ್ ಆಗಿದೆ.
ಇದು ಪಿಂಪಲ್ಸ್ನ 5 ದಿನದಲ್ಲೇ ತುಂಬ ಮಟ್ಟಿಗೆ ಕಡಿಮೆ ಮಾಡುತ್ತೆ. ಇನ್ಫ್ಯಾಕ್ಟ್ ವಾಪಸ್ ಬರೋದ್ರಿಂದ ಕೂಡ ತಡೆಗಟ್ಟುತ್ತೆ. ಹಾಗೂ ಇದು ಸೋಪ್ ಫ್ರೀ ಇದೆ ಮತ್ತು ಸ್ಕಿನ್ ಫ್ರೆಂಡ್ಲಿ pH ಇರೋದ್ರಿಂದ ಇದರಲ್ಲಿ ಇದು ಲೈಕ್ ನಮ್ಮ ಸ್ಕಿನ್ನ ತುಂಬಾ ಜಾಸ್ತಿ ಹೈಡ್ರೇಟೆಡ್ ಆಗಿಡುತ್ತೆ. ಸೊ ನಿಮಗೂ ನನ್ನ ಥರ ಏನಾದರೂ ಈ ಥರ ಕ್ಲಿಯರ್ ಸ್ಕಿನ್ನ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂದರೆ ಈ ಒಂದು ನ್ಯೂ ಬೆಸ್ಟ್ ಎವರ್ ಹಿಮಾಲಯದು ಪ್ಯೂರಿಫೈಯಿಂಗ್ ನೀಮ್ ಫೇಸ್ ವಾಶ್ನ ಟ್ರೈ ಮಾಡಿ. ನಿಜವಾಗ್ಲೂ ತುಂಬ ಮಟ್ಟಿಗೆ ಪಿಂಪಲ್ಸ್ ಎಲ್ಲ ರೆಡ್ಯೂಸ್ ಮಾಡಿ ಒಂಥರ ಚೆನ್ನಾಗಿ ಒಳ್ಳೆ ಸ್ಕಿನ್ನ ಕೊಡುತ್ತೆ. ಈ ಒಂದು ಹಿಮಾಲಯದು ಪ್ಯೂರಿಫೈಯಿಂಗ್ ನೀಮ್ ಫೇಸ್ ವಾಶ್ ನಿಮಗೆ ಅಮೆಝಾನ್, ಫ್ಲಿಪ್ಕಾರ್ಟ್, ನಾಯಕ ಮತ್ತು ಅಫಿಷಿಯಲ್ ಹಿಮಾಲಯದು ವೆಬ್ಸೈಟ್ ಹಾಗೂ ಆ್ಯಪಲ್ಲಿ ಕೂಡ ಅವೈಲೇಬಲ್ ಇದೆ. ಸೊ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಎಲ್ಲಾದ್ರದ್ದು ಲಿಂಕ್ಸ್ನ ಕೊಟ್ಟಿರ್ತೀನಿ, ನೀವು ಚೆಕ್ಔಟ್ ಮಾಡಿ. ಒಳ್ಳೊಳ್ಳೆ ಆಫರ್ಸ್ ಕೂಡ ನಡೀತಾ ಇರುತ್ತೆ. ಸೊ ಆರಾಮಾಗಿ ನೀವು ಇದನ್ನು ಬೈ ಮಾಡ್ಕೋಬೋದು. ಎನಿವೇಸ್, ಬನ್ನಿ ಇವಾಗ ಸೊ ಹೋಗ್ಬಿಟ್ಟು ಬೇಗ ಬೇಗ ರೆಡಿ ಆಗೋಣ. ರೆಡಿ ಆಗಿಬಿಟ್ಟು ಮತ್ತೆ ಹೊರಡೋಣ.
ಹಾಗೂ ಇವಾಗ ಫ್ರೆಶ್ ಅಪ್ ಆಗಿ ಮತ್ತೆ ಪೂಜೆ ಎಲ್ಲ ಮಾಡೋಣ ಅಂತ ಮಾಡ್ಕೊತಾ ಇದ್ದೆ. ಸೊ ಸಂಜೆ ಪೂಜೆ ಆಯಿತು, ಇವತ್ತು ಬೆಳಗ್ಗೆ ಪೂಜೆ ಆಗಲಿಲ್ಲ. ಮತ್ತು ನಂಗೊಂದು ರೆಗ್ಯುಲರ್ ಆಗಿ ಒಬ್ಬರು ಕಾಮೆಂಟ್ ಮಾಡ್ತಾನೆ ಇರ್ತಾರೆ, ನಿಮ್ಮ ಕಂಪ್ಲೀಟ್ ಡೇ ರೂಟೀನ್ ಹೇಗಿರುತ್ತೆ, ಹೇಗೆ ಮ್ಯಾನೇಜ್ ಮಾಡ್ತಾ ಇದ್ದೀರಾ, ಇಷ್ಟೆಲ್ಲ ಕಷ್ಟ ಆಗ್ತಾ ಇಲ್ವಾ ಅಂತ. ಕಂಪ್ಲೀಟ್ ಡೇ ರೂಟೀನ್ ಹೇಗಿರುತ್ತೆ ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋನಲ್ಲಿ ಶೇರ್ ಮಾಡ್ಕೊತೀನಿ. ಕಂಪ್ಲೀಟ್ ಡೇ ಲೈಕ್ ನಾನು ಬೆಳಗ್ಗೆ ಎದ್ದಾಗಲಿಂದ ರಾತ್ರಿ ಮಲಗೋ ತನಕ ಎಷ್ಟು ಇರುತ್ತೆ ಅಂತ ಪ್ರತಿಯೊಂದನ್ನು ಕೂಡ ಶೇರ್ ಮಾಡ್ತೀನಿ ಆ ವಿಡಿಯೋನಲ್ಲಿ. ಆ್ಯಂಡ್ ಕಷ್ಟ ಆಗ್ತಿಲ್ವಾ ಅಂದರೆ ಡೆಫಿನೆಟ್ಲಿ ಕಷ್ಟ ಆಗ್ತಾಯಿದೆ. ಅದ್ರಲ್ಲಿ ಶೇರ್ ಮಾಡ್ತೀನಲ್ಲ, ಅವಾಗಲ್ಲೇ ನೋಡ್ಬೋದು ನೀವು. ಆ್ಯಂಡ್ ಪೂಜೆ ನಾನು ಬೆಳಗ್ಗೆನೇ ಮಾಡಬೇಕು ಅಥವಾ ಆ ಥರ ಎಲ್ಲ ಏನೂ ಇಲ್ಲ. ನಾನು ನನ್ನ ಯಾವಾಗ ಎಲ್ಲ ಮನೆ ಕೆಲಸ ಎಲ್ಲ ಮುಗೀತು, ಮನೆ ತುಂಬ ಕ್ಲೀನಾಗಿದೆ, ಮನಸ್ಸು ನೆಮ್ಮದಿಯಾಗಿದೆ ಅಂತ ಅನಿಸಿದಾಗ, because ನಂಗೆ ಮನೆ ಕ್ಲೀನಾಗಿದ್ದರೆ ಮನಸ್ಸು ಒಂಥರ ನೆಮ್ಮದಿ ಅನಿಸುತ್ತೆ, ಆವಾಗ ಸ್ನಾನ ಮಾಡ್ಕೊಬಂದು ಪೂಜೆ ಮಾಡ್ತೀನಿ. ಸ್ನಾನ ಮಾಡಿದ ತಕ್ಷಣ ಪೂಜೆ ಮಾಡಬೇಕು, ಅದೊಂದು ನಂದು. ಸೊ ಬೆಳಗ್ಗೆ ಆಗಲಿ ಸಂಜೆ ಆಗಲಿ ಯಾವಾಗ ಫುಲ್ ಎಲ್ಲ ಮುಗಿಯುತ್ತೋ ಆವಾಗಲೇ ಪೂಜೆ ಮಾಡೋದು. ಆ್ಯಂಡ್ ಸಿಂಬಾಗೆ ಅವ್ನ ಫೇವ್ರೆಟ್ ಮಖಾನ ಮಾಡಿಕೊಡ್ತಾಯಿದ್ದೀನಿ. ಅವನು ಇದನ್ನು ಏನು ಬುಕ್ಕ ಪಕ್ಕಾನ್ ಅಂತ ಕರೀತಾನೆ, ಮಖಾನ ಅಂತ ಕರೆಯಲ್ಲ, ಬುಕ್ಕ ಪಕ್ಕಾನ್ ಅಂತ ಕರೀತಾನೆ. ಆ್ಯಂಡ್ ಲಕ್ಷಿತ್ಗೆ ಆ್ಯಸ್ ಯೂಶ್ವಲ್ ಅಲ್ಲಿ ಮ್ಯಾಂಗೋ ಕಟ್ ಮಾಡಿಟ್ಟಿದ್ನಲ್ಲ, ಸೊ ಅವನಿಗೆ ಮ್ಯಾಂಗೋ ಕೊಟ್ಟೆ ತಿನ್ನೋದಕ್ಕೆ. ಅವನಿಗೆ ಇದು ಮಖಾನ ಎಲ್ಲ ಇಷ್ಟ ಆಗೋದಿಲ್ಲ ತಿನ್ನೋದಕ್ಕೆ. ನಿಮ್ಮ ಮಗುಗೆ ಹೇಗೆ? ನೀವು ಲೈಕ್ ಬೈ ಚಾನ್ಸ್ ಏನಾದರೂ ಈ ಥರ ಚಿಕ್ಕ ಮಕ್ಕಳಿರೋವಂಥ ಅಮ್ಮಂದಿರು ವೀಡಿಯೋಸ್ ನೋಡ್ತಾ ಇದ್ದೀರಾ ಅಂದರೆ ನೀವೇನೇನು ಕೊಡ್ತೀರಾ ಸ್ನ್ಯಾಕ್ಸ್ಗೆ ತಿನ್ನೋದಕ್ಕೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನನ್ನ ಮಕ್ಕಳು ಬಂದುಬಿಟ್ಟು ತುಂಬ ಜಾಸ್ತಿ ಈ ಬಿಸ್ಕೆಟ್ಸ್ ಮತ್ತು ಈ ಬೇರೆ ಬೇರೆ ಸ್ನ್ಯಾಕ್ ಐಟಮ್ಸ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಜಾಸ್ತಿ ಇಷ್ಟಪಡಲ್ಲ. ಅವ್ರು ತುಂಬ ಲಿಮಿಟೆಡ್ ಐಟಮ್ಸ್ನ ಇಷ್ಟಪಡೋದು. ಸೊ ಅವ್ರಿಗೆ ಏನು ಇಷ್ಟನೋ ಅದನ್ನೇ ಮಾಡ್ಕೊಡೋಕ್ಕೆ ಟ್ರೈ ಮಾಡ್ತೀನಿ ಆದಷ್ಟು. ಆ್ಯಂಡ್ ಇಲ್ಲಿ ನೋಡಿ ಅವನ ಎಕ್ಸ್ಪ್ರೆಷನ್ಸ್ ನೋಡಿ ಹೇಗಿರುತ್ತೆ ಅಂತ. ಸೊ ಫೈನಲಿ ನನ್ನ ಪೂಜೆ ಎಲ್ಲನೂ ಕೂಡ ಮುಗಿಸ್ಕೊಂಡು ರಾತ್ರಿ ಡಿನ್ನರ್ಗೆ ಅಂತ ಹೇಳಿಬಿಟ್ಟು ಫಿಶ್ನ ತರಿಸ್ಕೊಂಡಿದ್ದೆ.
ಆನ್ಲೈನಲ್ಲೇ ತರಿಸ್ತೀನಿ. ಪುನೀತ್ ಏನಾದರೂ ಮನೇಲಿದ್ದರೆ, ಆಫೀಸ್ಗೆ ಹೋಗಿಲ್ಲ ಅಂದರೆ ನಾವು ಹೊರಗಡೆಯಿಂದನೂ ಕೂಡ, ಅಂದರೆ ಅಂಗಡಿಯಿಂದ ತರಿಸ್ತೀವಿ, ಇಲ್ಲಾಂದರೆ ಆನ್ಲೈನಲ್ಲಿ ತರಿಸ್ತೀನಿ. ಹೇಗಾದರೂ ಸರಿ ಫ್ರೆಶ್ ಆಗಿ ಸಿಗುತ್ತೆ. So fish fry with dal ಮಾಡಿದೆ. And Puneeth is like literally not a great fan of dal, so ಅದಕ್ಕೇ ಅವರಿಗೆ ದಾಲ್ ಜೊತೆಗೆ ಫಿಶ್ ಫ್ರೈ ಕೊಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಮನೆಯಲ್ಲಿ ಅಂದರೆ ಒಂದರಿಂದ ಒಂದು ಕೆಲಸ ಅಂತೂ ಇದ್ದೇ ಇರುತ್ತೆ. ಯಾವಾಗಲೂ ಈ ಥರ ಫ್ರೀಯಾಗಿ ಕುತ್ಕೊಂಡಿದ್ದೀನಿ ನಾನು ಅಂತ ಅನ್ಸೋದೇ ಇಲ್ಲ. ಬಟ್ ನಿಜ ನನಗೆ ಆ ಒಂದು ಟೈಮ್ನ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ ಅಂತ ಫೀಲ್ ಆಗ್ತಾಯಿದೆ ಇತ್ತೀಚೆಗೆ. ಆರಾಮಾಗಿ ಕುತ್ಕೊಂಡು ಟಿವಿ ನೋಡಿಕೊಂಡು, ಫೋನ್ ಸ್ಕ್ರಾಲ್ ಮಾಡಿಕೊಂಡು ಚಿಲ್ ಮಾಡುವಂಥ ಟೈಮ್ನ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ಆ ಟೈಮ್ ಯಾವಾಗ ಮತ್ತೆ ಬರುತ್ತೆ ಅಂತ ಅನ್ನಿಸ್ತಾ ಇದೆ ನನಗೆ ನಿಜವಾಗ್ಲೂ. ಸೊ ಏನು ಮಾಡೋಕ್ಕಾಗಲ್ಲ, ಲೈಕ್ ನಾವು ಕೆಲವೊಂದು ಕಮಿಟ್ಮೆಂಟ್ಸ್ನ ತೊಗೊಂಡಾಗ ಅದನ್ನ ಪೂರ್ತಿ ಮಾಡಲೇಬೇಕಾಗತ್ತಲ್ವ. ಹಾಗೂ ಏನು Scam ಆಯಿತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಇದು ಮಿಸ್ ಮಾಡಬೇಡಿ, because ತುಂಬ ನಿಮ್ಮ ಜೊತೆನೂ ಕೂಡ ಆಗ್ಬೋದು, ಯಾರ ಜೊತೆನೂ ಕೂಡ ಆಗ್ಬೋದು. ನಾವು ಎಷ್ಟು ಎಚ್ಚರಿಕೆಯಿಂದ ಇರ್ತೀವಿ ಅನ್ನೋದು ತುಂಬಾ ಮುಖ್ಯವಾಗಿರುತ್ತೆ. ಸೊ ಅದಕ್ಕೆ ಮಿಸ್ ಮಾಡ್ದಂತೆ ಕಂಪ್ಲೀಟಾಗಿ ನೋಡಿ.
ತುಂಬ ಸ್ಯಾರಿಗಳು ಆ್ಯಕ್ಚುಲಿ ರೀಸ್ಟಾಕು ಕೇಳ್ತಾ ಇದ್ದೀರಿ. ಸೊ ಇವಾಗ ಇದೆಲ್ಲ ಹೋಗುತ್ತೆ. ಸೊ ಇದನ್ನೆಲ್ಲ ಪ್ಯಾಕ್ ಮಾಡಿಟ್ಟಿದ್ದೀನಿ, ಡಿಸ್ಪ್ಯಾಚ್ ಆಗುವಂಥ ಐಟಮ್ಸ್ ಇದೆಲ್ಲ. ಸೊ ನಾನು ಬಂದು ಡೈಲಿ ಡೈಲಿ ಡಿಸ್ಪ್ಯಾಚ್ ಮಾಡ್ತೀನಿ ಗೈಸ್. ತುಂಬ ಜನ ಈ ಥರ ವಾರಕ್ಕೆ ಒಂದ್ಸತಿ ಅಥವಾ 3 ದಿನಕ್ಕೆ ಒಂದ್ಸತಿ ಡಿಸ್ಪ್ಯಾಚ್ ಮಾಡ್ತಾರೆ. ಬಟ್ ನಂಗೆ ನಿಜ ಹೇಳ್ತೀನಿ, ನನಗೆ ಆ ಕನ್ಫ್ಯೂಷನ್ ತಗೊಳ್ಳೋಕೆ ಇಷ್ಟ ಇಲ್ಲ. ಸೊ ನಾನು ಏನು ಮಾಡ್ತೀನಿ ಅಂದರೆ ಪ್ರತಿ ಡೈಲಿ ಡೈಲಿ ಡಿಸ್ಪ್ಯಾಚ್. ಇವತ್ತು ನೀವು ಆರ್ಡರ್ ಮಾಡಿದ್ರೆ ನಾಳೆನೇ ನಿಮ್ಮ ಆರ್ಡರ್ಸ್ ಡಿಸ್ಪ್ಯಾಚ್ ಆಗುತ್ತೆ. If by chance ಇವತ್ತು ಬೆಳಗ್ಗೆ 12 o'clock ಒಳಗಡೆ ಆರ್ಡರ್ ಮಾಡಿದರೆ ಇವತ್ತೇ ಡಿಸ್ಪ್ಯಾಚ್ ಆಗುತ್ತೆ, ಆ ರೀತಿ. ಸೊ ಕೆಲವೊಂದು ಐಟಮ್ಸ್ನ ಸ್ವಲ್ಪ ರೀಸ್ಟಾಕ್ ಮಾಡಿಸಿದೆ, ಸೊ ಅದೆಲ್ಲ ಬಂದಿದೆ ಈಗ. ಈ ಗಂಟು ಓಪನ್ ಮಾಡೋದೇ ಇದೆ ಕಣಪ್ಪ. ಇದು ನೋಡ್ಬೋದು, ಇದು ಬಂದು ಶಿಫಾನ್ ಜಾರ್ಜೆಟ್ ಸಿಲ್ಕ್ ಮೆಟೀರಿಯಲಲ್ಲಿ ಬಂದಿರುವಂಥ ಸೀರೆ ಇದು. ಅದೇ ನನ್ನ ಕೋ ಸಿಸ್ಟರ್ ತಗೊಂಡಿದ್ರಲ್ಲ, ಸೊ ಅದರಲ್ಲಿ. ಹಾಂ ಹಾಂ ಸರಿ.
ಆಮೇಲೆ ಪೆನ್ ತೊಗೊಂಬರ್ಬೇಕು ಮತ್ತು ದುಡ್ಡು ಎಲ್ಲಿ ಬೇಕಂತ ನಂಗೆ ಕಾಲ್ ಮಾಡಿ ಓಟಿಪಿ ಅಷ್ಟೇ. ಹಾಂ, ಆಮೇಲೆ ಕೇಳೋದೇನು ಈಗ ಏನು ಹೊಸ್ದಾಗಿ ಏನು ಸೈನ್ ಹಾಕ್ಸ್ಕೊತಾ ಇದ್ದೀರಾ ಏನು ಅಂತೆಲ್ಲ.
ಹಾಂ ಹಾಂ ಸರಿ.
ಹಾಂ.
ಏನಕ್ಕೆ ಸೈನ್ ಅಂತೆ?
ಯಾವ್ದಿದು?
ಗೊತ್ತಿಲ್ಲ ಯಾವುದು, ಏನೋ ಒಂದು ಸ್ವೆಟರ್ ಥರ ಬಂದಿದೆ.
ಸ್ಟಿಕ್ಕರ್ ಏನು ಹಾಕಿ, ಅದು ಏನು ಹಾಕಿದಾರೆ ಅದ್ರ ಮೇಲೆ ಸ್ಟಿಕ್ಕರ್ ಏನಿದೆ ಅದು? ಇದು AW number ಕಳ್ಸೋದು. ಹೆಸ್ರೇನು ಅವ್ರದ್ದು?
ಕಾವ್ಯ ಎ.
ಹಾಂ.
ಕಾವ್ಯ ಎ. ನಂಗೆ ಅದು ಮುಟ್ತಿದ್ದಂಗೆ ಫೀಲ್ ಆಯ್ತು ಇದು ನಮ್ದಲ್ಲ ಅಂತ.
ಕಾವ್ಯ ಏನಾ?
ಅದು
ಇದರಿಂದನೂ ತೆಗ್ದು ಅದೇ ಬೇರೆ ಪೂರ್ತಿ ಈ ಕವರ್ನಿಂದ ಇದು ತೆಗೆದ್ಬಿಟ್ಟು ಬೇರೆದ್ರಲ್ಲಿ ಹಾಕಿ ಕಳ್ಸವ್ರೆ.
ಕಾವ್ಯ ಎ ಅಂದ್ರೆ ಯಾರು?
ಗೊತ್ತಿಲ್ಲ, ನೋಡಬೇಕಾಗತ್ತೆ ಅದರಲ್ಲಿ. ನೋಡ್ಬೇಕು, ಚಾಟ್ಸಲ್ಲಿ ನೋಡು. ಇದೇನೋ ಸ್ವೆಟರ್ ಬಂದಿದೆ.
ಅಲ್ಲ, ಅದು ನನಗೆ ಇದು ಕಳಿಸು, ಅದು ಸ್ಕ್ರೀನ್ ಶಾಟು.
ಸ್ವೆಟರ್ ಏನೋ, ಥೂ. ಅಪ್ಪ, ಯಾವುದೋ ಹಳೆ ಟೀ ಶರ್ಟು.
ನಾನು ಅದಕ್ಕೆ ನಿಮ್ಗೆ ಇದನ್ನ ಮಾಡಕ್ಕ ಹಾಕು ಅನ್ನೋದು ಎಲ್ಲದಕ್ಕೂ. ಹಾಂ.
ಏನ?
ಅದು ಇದು ಪ್ಲಾಸ್ಟಿಂಗು.
ಅದು COD, ಇದು ಕ್ಯಾಶ್ ಆನ್ ಡೆಲಿವರಿ.
ಅದೇ ಇರ್ಬೇಕಂದ್ರೆ ಅದೇ.
ಚಿತ್ರದುರ್ಗ ಹೊಲ್ಲಾಕೆರೆ.
ಅದೇ ಅವು ಇವ್ರದ್ದೇ ಅನ್ಸುತ್ತಲ್ವಾ ಅದು?
ಪಾ, ಥೂ, ಅಸಹ್ಯ. ಯಾರ್ಯಾರ್ದು ಏನೇನೋ ಬರುತ್ತೆ ನಮ್ಮ ಮನೆಗೆ.
ಅಲ್ಲಲ್ಲ, ಅದೇ ಮೋಸ್ಟ್ಲಿ ಅದೇ ಇವ್ರದ್ದು. ಅದೇ ಫಸ್ಟ್ ರೈಸ್ ಕಂಪ್ಲೇಂಟ್ ಮಾಡಿದ್ರಲ್ಲ ಅವ್ರದ್ದು.
ಕಾವ್ಯ ಏನು ನೋಡ್ತೀನಿ ತಡಿ.
WhatsApp.
Hello.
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 No, today morning.
Hello.
ಕಾವ್ಯ ಅವರಾ?
ಹಾಂ, ಹೇಳಿ ಅಕ್ಕ.
ಹಾಯ್ ಪಾ, ನಾನು ಸುಪ್ರಿಯಾ.
ಹಾಂ, ಗೊತ್ತಾಯ್ತು.
ನಿಮ್ಮದು ಸ್ಯಾರಿ ರಿಸೀವ್ ಆಗಿದೆಯಾ?
ಹಾಂ, ಅಲ್ಲೇ ಅವತ್ತೇ 2 ಡೇಸಿಗೆ ಬಂತು.
ಹೌದಾ?
ಹಾಂ.
ಓಕೆ, ನಿಮ್ಮದು ಏನಾದರೂ ಅನ್ಬಾಕ್ಸಿಂಗ್ ವಿಡಿಯೋ ಆ ಥರ ಏನಾದರೂ ಮಾಡ್ಕೊಂಡಿದ್ರಾ ನೀವು?
ಇಲ್ಲ, ಅಂದರೆ ನೀವು ಪ್ಯಾಕಿಂಗ್ ಮಾಡಿರೋ ಥರ ಇರಲಿಲ್ಲ, ಅದು ಬೇರೆ ಥರ ಇತ್ತು.
ನನಗೊಂದು ಫೋಟೋ ಏನಾದರೂ ಕಳಿಸ್ತೀರಾ?
ಹಾಂ, ಕಳಿಸ್ತೆ.
ಯಾಕೆಂದರೆ ನನಗೆ ನಿಮ್ಮ ಆರ್ಡರ್ ಬಂದುಬಿಟ್ಟು ರಿಟರ್ನ್ ಆಗಿದೆ.
ಹಾಂ.
ಮತ್ತು ನನಗೆ ಏನೋ ಒಂದು ಹಳೇ ಸ್ವೆಟರ್ ಬಂದಿದೆ. ಹಳೇದು, ಥೂ, ಅದು ಯಾರು ಯೂಸ್ ಮಾಡಿದಾರೋ ಅಂತಲೇ ಗೊತ್ತಿಲ್ಲ.
ಇಲ್ಲ, ನಾನು ಮತ್ತೆ ನಿಮಗೇನು ಹೇಳಕ್ ಹೋಗಲಿಲ್ಲ, ಸುಮ್ಮನೆ ಆದೆ.
ನೋಡಿ, ಹೀಗೇನೆ ಮತ್ತೆ ನಮ್ಮ ಹೆಸರು ಹಾಳಾಗುತ್ತೆ ಇದರಲ್ಲಿ.
ಹ್ಞೂ.
ಓಕೆ, ಇವರೇ ಏನೋ ಬೇರೆ ಪ್ರಾಡಕ್ಟ್ ಕೊಟ್ಟಿದ್ದಾರೆ ಅಂತ.
ಹ್ಞೂ. ಓಕೆ, ಒಂದು ನಿಮಿಷ ಅಕ್ಕ, ಈಗಲೇ ಹಾಕ್ತೇನೆ.
ಹಾಂ, ಸ್ವಲ್ಪ ಪ್ಲೀಸ್ ಅರ್ಜೆಂಟು ಕಳಿಸಿ ಅದನ್ನ.
ಹ್ಞೂ.
ಹಾಂ ರೀ, ಅವ್ರಿಗೆ ಪ್ಯಾಕಿಂಗೇ ನಮ್ಮ ಇದ್ರ ಥರ ಸಿಕ್ಕಿಲ್ವಂತೆ. ನಾವು ಕರೆಕ್ಟಾಗಿ, ಅಂದರೆ ನಾವು ಮಾಡ್ತೀವಲ್ಲ ಆ ಥರ ಪ್ಯಾಕಿಂಗೇ ಸಿಕ್ಕಿಲ್ವಂತೆ ಅವ್ರಿಗೆ.
ಲೇಬಲಿಂಗ್ ಇರ್ಲಿಲ್ವಾ?
ಲೇಬಲ್ ಇಲ್ಲಿದೆಯಲ್ಲ, ಅಲ್ಲಿನ್ನೇನಿರುತ್ತೆ ಲೇಬಲಿಂಗು?
ಹ್ಮ್.
ಇದು ಫುಲ್ ಕೊರಿಯರ್ ಅವ್ರ ಗಿಮಿಕ್ಕು.
ಹ್ಮ್.
900
ಅವ್ರದ್ದು ಇದು ದುಡ್ಡು ಬಂತು.
ಯಾವ್ದ್ರದ್ದು?
1600 COD.
Okay, ಇದು ನಮ್ಮ ಪ್ಯಾಕೇಜಿಂಗೇ ಅಲ್ವಲ್ಲ? Secure return delivery.
ರೀ, ಅವರು ಫುಲ್ಲು ಪ್ಯಾಕೇಜಿಂಗೇ ಬೇರೆ ಥರ ಕೊಟ್ಟಿದ್ದಾರೆ. ಅದು ಟ್ರಾನ್ಸ್ಪರೆಂಟ್ ಕವರ್ ಪ್ಯಾಕೇಜಿಂಗ್ ಮಾಡಿಟ್ಟಿದ್ದಾರೆ.
ಹ್ಞೂ. ಅದನ್ನೆಲ್ಲ ಈಸ್ಕೋ ಅದನ್ನು. ಕಳ್ಸಿದ್ರ ಅವರು?
ಹ್ಞೂ, ಸ್ಯಾರಿ ಕರೆಕ್ಟಾಗಿದೆ.
ಅದೇ ಸರಿನಾ?
ಅವ್ರಿಗೆ ಡೆಲಿವರ್ ಮಾಡಿದ್ದಾರೆ, ನಮಗೆ ಈ ರೀತಿಯಾಗಿ ಮಾಡಿದ್ದಾರೆ ರಿಟರ್ನ್ ಅಂತ ಹೇಳ್ಬಿಟ್ಟು.
ಹ್ಞೂ, ಆಯಿತು ಬಿಡು, ಅವ್ರಿಗೆ ಇದನ್ನು ಮಾಡ್ತೀನಿ.
ಸೊ ಲಿಟ್ರಲಿ ಒಂದು ಎಚ್ಚರಿಕೆ ಅಷ್ಟೇ. ಏನಪ್ಪ ಅಂದರೆ ಈ ಒಂದು ಸ್ಯಾರಿ ಇದು ನೋಡ್ತಾ ಇದ್ದೀರಲ್ಲ ಇಲ್ಲಿ, ಈ ಸ್ಯಾರಿನ ನಾನು ಕಳಿಸ್ಕೊಟ್ಟಿದ್ದು ಅವ್ರಿಗೆ. ಇದು ಬಂದು light weight Dola silk sari. So ಇಷ್ಟು ಸ್ಮೆಲ್ ಬರ್ತಿದೆ ಇದು. ಇದನ್ನು ಕಳಿಸ್ಕೊಟ್ಟಿದ್ದು. ಅಲ್ಲಿ ಅವ್ರಿಗೆ 2 ಡೇಸಲ್ಲಿ ರಿಸೀವ್ ಆಗಿದೆ, ಚಿತ್ರದುರ್ಗಕ್ಕೆ ಹೋಗಿದ್ದಿದ್ದು. ಆ್ಯಂಡ್ ನಮಗೇನು ಮಾಡಿದ್ದಾರೆ ಅಂದರೆ ಅವರು ಫಸ್ಟು ಇದು ಈ ಒಂದು ಸ್ಲಿಪ್ ಇರುತ್ತೆ, ಆ ಸ್ಲಿಪ್ನ ಆ ಒಂದು ಕವರಿಂದ ತೆಗೆದುಬಿಟ್ಟಿದ್ದಾರೆ. ಬೇರೆ ಯಾವುದೋ ಕವರ್ಗೆ ಹಾಕಿ ಆ ಸ್ಲಿಪ್ನ, ಇದು ಲಿಟ್ರಲಿ ಈ ಒಂದು ಯಾವುದೋ ತುಂಬ ಯೂಸ್ ಮಾಡಿ ಉಜ್ಜಾಡಿ, ಇಲ್ಲಿ ನೋಡಿ, ಇಲ್ಲಿ ಫುಲ್ಲು ಹರಿದೋಗಿರೋದು. ಈ ಥರ ಇದನ್ನು ಹಾಕಿ ಕವರಲ್ಲಿ ಹಾಕಿ ಕಳಿಸಿದ್ದಾರೆ. ಸೊ ಡೆಲಿವರಿನಲ್ಲೂ ಆ್ಯಕ್ಚುಲಿ ನೀವು ಅವಾಗ ಏನು ಅನ್ಕೋತೀರಾ, ಓಕೆ ಇಲ್ಲ ಜೆನ್ಯೂನ್ ಪೇಜಸ್ ಬಗ್ಗೆ ನಾನು ಹೇಳ್ತಾ ಇದ್ದೀನಿ, because genuine page ಅವರು ಜೆನ್ಯೂನ್ ಆಗಿ ಸ್ಯಾರಿನ ಕಳಿಸಿರ್ತಾರೆ. ಬಟ್ ಡೆಲಿವರಿ ಅವರು ಈ ರೀತಿಯಾಗಿ ಗಿಮ್ಮಿಕ್ಕೆಲ್ಲ ಮಾಡಿ ಜೆನ್ಯೂನ್ ಪೇಜಸ್ ಮೇಲೇ ಕಂಪ್ಲೇಂಟ್ ರೇಸ್ ಆಗೋ ಥರ ಮಾಡಿಬಿಡ್ತಾರೆ. ಸೊ ನನಗೆ ಇವಾಗ ನೋಡಿ ಹಾಗೆ ಆಗಿದೆ. ನನಗೇನಂತ ತೋರಿಸ್ತಾ ಇದೆ, ನಿಮ್ಮ ಪ್ರಾಡಕ್ಟ್ ರಿಟರ್ನ್ ಆಗಿಬಿಟ್ಟಿದೆ ಅಂತ. ಅಲ್ಲಿ ಆ ವ್ಯಕ್ತಿ ಏನು ಮಾಡಿದ್ದಾರೆ, ಸ್ಯಾರಿನ ತಗೊಂಡು I mean deliver ಮಾಡಿದ್ದಾರೆ ಸ್ಯಾರಿನ ಕಸ್ಟಮರ್ಗೆ, because ಅದು ಕ್ಯಾಶ್ ಆನ್ ಡೆಲಿವರಿ ಸ್ಯಾರಿ ಆಗಿತ್ತು. ಸೊ 900 ರುಪೀಸ್ ಅವ್ರ ಹತ್ರ ಅವ್ರ ಫೋನ್ಪೇ ನಂಬರ್ಗೆ ಪೇ ಮಾಡಿಸ್ಕೊಂಡು, ಇಲ್ಲಿ ಸ್ಯಾರಿ ಡೆಲಿವರಿ ಆಗಿಲ್ಲ, ರಿಟರ್ನ್ ಬಂದಿದೆ ಅಂತ ರಿಟರ್ನ್ ತೊಗೊಂಬಂದು ನಮಗೆ ಈ ರೀತಿ ಒಂದು ಇದನ್ನು ಕಟ್ಕೊಟ್ಟಿದ್ದಾರೆ. ಸೊ ಎಷ್ಟು ಎಷ್ಟು ಯಾವ್ಯಾವ ರೀತಿ Scam ನಡೆಯುತ್ತೆ ಅಂದರೆ ಲಿಟ್ರಲಿ ಸಖತ್ ಬೇಜಾರಾಗ್ತಿದೆ. ಆ್ಯಂಡ್ ನಮ್ಮ ಕವರ್ ಹೇಗಿರುತ್ತೆ ಅಂದರೆ ಈ ರೀತಿ ಫುಲ್ ತುಂಬ ಈ ಥರ ನೀಟಾಗಿ ಈ ಇದ್ರ ಕವರಲ್ಲಿ ನಾವು ಪ್ಯಾಕ್ ಮಾಡಿ ಕಳಿಸ್ತೀವಿ ಆಯಿತಾ. ಬಟ್ ಅವ್ರ ಕವರ್ ಹೇಗಿರುತ್ತೆ ಗೊತ್ತಾ, ತೋರಿಸ್ತೀನಿ ನೋಡಿ. ಸೊ ಈ ರೀತಿಯಾಗಿ ಅವ್ರ ಕವರ್ ಕೊಡೋದು, ಈ ಥರ ಟ್ರಾನ್ಸ್ಪರೆಂಟ್ ಕವರ್ ಬರುತ್ತಲ್ಲ, ಅದ್ರ ಮೇಲೆ ಡೆಲಿವರಿ ಅಂತ ಹಾಕಿದ್ದಾರೆ ನೋಡಿ. ಈ ಥರ ಟ್ರಾನ್ಸ್ಪರೆಂಟ್ ಕವರಲ್ಲಿ ಅವ್ರು ಹಾಕ್ಕೊಡ್ತಾರೆ. ಸೊ ಎಷ್ಟೆಷ್ಟು Scam ಮಾಡ್ತಾರೆ ನೋಡಿ. ಇವಾಗ ನನಗೆ ಎಷ್ಟು ಲಾಸ್ ಗೊತ್ತಾ ಇದರಿಂದ. ಅಟ್ಲೀಸ್ಟ್ ಪಾಪ ಅವ್ರಿಗೆ ಅವ್ರ ಸೀರೆ ಕರೆಕ್ಟಾಗಿ ತಲುಪಿದೆ, ಬಟ್ ನನಗೆ ಎಷ್ಟು ಲಾಸ್ ಆಗಿದೆ. ಸೊ ಇದು ಫಸ್ಟ್ ಎಲ್ಲ ಸೆಕೆಂಡ್ ಟೈಮ್ ನನಗೆ ಈ ಥರ ಆಗಿರೋದು. ಫಸ್ಟ್ ಟೈಮ್ ಕೂಡ ನಾವು ಕಂಪ್ಲೇಂಟ್ ರೇಸ್ ಮಾಡಿದ್ವಿ, ಅದ್ರ ಪ್ರಕಾರ ನಮಗೆ ಇನ್ಶೂರೆನ್ಸ್ ಎಲ್ಲ ಇರುತ್ತೆ ಇದರಲ್ಲಿ. ಸೊ ಅವರು ಅದರದ್ದು ನಮಗೆ ರೀಫಂಡ್ ವಾಪಸ್ ಮಾಡಿದ್ರು. ಬಟ್ ಇವಾಗ ಮತ್ತೆ ಇದ್ರದ್ದು ಕೂಡ ಕಂಪ್ಲೇಂಟ್ ರೇಸ್ ಮಾಡಬೇಕು.
ನನಗೇನಪ್ಪ ಅಂದರೆ ನಿಮ್ಮ ಪ್ರಾಡಕ್ಟ್ ನಿಮಗೆ ಕರೆಕ್ಟಾಗಿ ತಲುಪಿದ್ರೆ ಸಾಕು ಅಷ್ಟೇ. ಬಟ್ ಕೆಲವೊಮ್ಮೆ ಬೈ ಚಾನ್ಸ್ ಮಿಸ್ ಆಗಿ ಏನಾದರೂ ತಪ್ಪು ಪ್ರಾಡಕ್ಟ್ ಬಂದರೆ ದಯವಿಟ್ಟು ನಮಗೆ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ನಿಮಗೆ ನನ್ನ ಸ್ಪೆಷಲಿ ನಾನು ಡೆಲಿವರ್ ಮಾಡೋದು ಬಂದು ಈ ರೀತಿ ಕವರಲ್ಲೇ ಡೆಲಿವರ್ ಮಾಡೋದು. ನೀಟಾಗಿ ಕವರ್ ಇದೆಯಾ ಅದನ್ನೆಲ್ಲ ನೋಡ್ಕೊಳ್ಳಿ. ಇಲ್ಲ ನೀಟಾಗಿ ಕವರ್ ಇಲ್ಲ ಅಂತ ಅಂದರೆ ದಯವಿಟ್ಟು ಒಂದು ಫೋಟೋ ತೆಗೆದುಬಿಟ್ಟು ನನಗೆ ವಾಟ್ಸ್ಯಾಪ್ ನಂಬರ್ ಏನಿದೆಯೋ ಅದರಲ್ಲಿ ವಾಟ್ಸ್ಯಾಪ್ ಮಾಡಿ ಅಥವಾ ರಿಜೆಕ್ಟ್ ಮಾಡಿ, ಏನಾದರೂ ಒಂದು ಮಾಡಿ. ಬಟ್ ಹಾಗೆಯೇ ಸ್ಯಾರಿನ ಈಸ್ಕೊಳಕ್ಕೆ ಹೋಗಬೇಡಿ. ಸೊ ಅದನ್ನೆಲ್ಲ ದಯವಿಟ್ಟು ನೋಡ್ಕೊಳ್ಳಿ. ಆ್ಯಂಡ್ ನೀವು ಸ್ಯಾರಿ ರಿಸೀವ್ ಮಾಡಿದ ತಕ್ಷಣ ಒಂದೇ ಒಂದು ಫೋಟೋ, ಸೀರೆ ಈ ರೀತಿಯಾಗಿದೆ, ನಿಮ್ಮ ಒಪಿನಿಯನ್ ಹೇಗೆ ಇರಲಿ ಆ ಸ್ಯಾರಿ ಬಗ್ಗೆ, ದಯವಿಟ್ಟು ನನಗೆ ಮತ್ತೆ ರಿವರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇದು ಇವಾಗ ಆಗಿದ್ದಂಥ ದೊಡ್ಡ Scam ನಮ್ಮ ಜೊತೆ. ನಂಗೆ ಅದು ಮುಟ್ಟಕ್ಕೂ ಇಷ್ಟ ಇಲ್ಲ, ಎಷ್ಟು ಅಸಹ್ಯ ಸ್ಮೆಲ್ ಬರ್ತಿದೆ ಅದರಲ್ಲಿ. ಓಕೆ ಗೈಸ್, ಸೊ ಸ್ಯಾರೀಸ್ ಎಲ್ಲ ಬಂದಿದೆ. ತುಂಬ ಸ್ಯಾರಿಗಳು ರೀಸ್ಟಾಕ್ ಮಾಡಿ ರೀಸ್ಟಾಕ್ ಮಾಡಿ ಅಂತ ಕೇಳ್ತಾ ಇದ್ರಿ, ತುಂಬ ಕಲರ್ಸ್ಗಳು. ಸೊ ಅದರಲ್ಲಿ ಒಂದು ತುಂಬ ಕಲರ್ ಕೇಳ್ತಾ ಇದ್ದಿದ್ದು ಬಂದು ಇದು, ಈ ಕಲರ್ ರೀಸ್ಟಾಕ್ ಆಗಿದೆ ಗೈಸ್. ಯಾರಿಗೆಲ್ಲ ಬೇಕೋ ದಯವಿಟ್ಟು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸೊ ಈ ಕಲರ್ ರೀಸ್ಟಾಕ್ ಆಗಿದೆ. ಇನ್ನೂ ಒಳ್ಳೊಳ್ಳೆ ಕಲರ್ಸ್ ಕೂಡ ಇವಾಗ ಮತ್ತೆ ಬಂದಿದೆ. ಸೊ ಇದು ಬಂದು ಬ್ಲ್ಯಾಕ್ ವಿತ್ ಯೆಲ್ಲೋ, ಇನ್ನು ಇದು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ಒಳ್ಳೆ combination black with yellow. And ಇದು ಆರೆಂಜಿಶ್ ಗೋಲ್ಡನ್ ವಿತ್ ಪರ್ಪಲ್ ಕಲರಲ್ಲಿ ಬಂದಿರೋದು, ಇದು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತೆ ಗ್ರೀನ್ಗೆ ಗ್ರೀನ್ ಬೇಕಿತ್ತು, ತುಂಬ ಜನ ಇದನ್ನ ಕೇಳ್ತಾ ಇದ್ರಿ ನನಗೆ. ಸೊ ಇದು ಬಂದು ಮೆಹಂದಿ ಗ್ರೀನ್ಗೆ ಬಾಟಲ್ ಗ್ರೀನ್ ಕಾಂಬಿನೇಷನಲ್ಲಿ ಬಂದಿದೆ. ತುಂಬ ಯೂನೀಕ್ ಕಲರ್ ಕಾಂಬಿನೇಷನಲ್ಲಿ ಮತ್ತೆ ರೀಸ್ಟಾಕ್ ಮಾಡಿಸಿರೋದು. ಸೊ ಇನ್ನೂ ಹಳೆ ಕಲರ್ ಕಾಂಬಿನೇಷನ್ ಲೈಕ್ ಪೀಚ್ ಕಲರ್ನ ಕೇಳ್ತಾ ಇದ್ದೀರಾ. ಸೊ ಪೀಚ್ ಕಲರ್ ಕೂಡ ತುಂಬಾ ಬೇಗ ಸ್ವಲ್ಪ ಬಲ್ಕ್ ಕ್ವಾಂಟಿಟಿನಲ್ಲಿ ಕೊಟ್ಟಿರೋದ್ರಿಂದ ಬೇಗ ರೀಸ್ಟಾಕ್ ಆಗುತ್ತೆ, ಸ್ವಲ್ಪ ಟೈಮ್ ತಗೊಳುತ್ತೆ ಅಷ್ಟೇ. ಸೊ ಇದೊಂದು ಬಂದು ಒಂಥರ ಲೈಟ್ ರಾಮ ಗ್ರೀನ್ ಕಲರ್ಗೆ ಈ ಥರ ಪರ್ಪಲ್ ಕಲರಲ್ಲಿ ಬಂದಿದೆ. ಮತ್ತು ನೇವಿ ಬ್ಲೂ ವಿತ್ ಪಿಂಕ್ ತುಂಬ ಜನ ಕೇಳ್ತಾ ಇದ್ರಿ, ಸ್ಪೆಷಲಿ ದೇವ್ರಿಗೆ ಹೊಡ್ಸೋಕ್ಕೆ. ಸೊ ಇದು ಬಂದು ನೇವಿ ಬ್ಲೂ ವಿತ್ ಪಿಂಕ್, ತುಂಬ ಚೆನ್ನಾಗಿದೆ ಇದು ಆ್ಯಕ್ಚುಲಿ. ಸೊ ಇದು ಕೂಡ ರೀಸ್ಟಾಕ್ ಆಗಿದೆ. ಈ ಮೂರು ಪ್ಯಾಟರ್ನ್ಸಲ್ಲಿ, ಮೂರು ಕಲರ್, ಮೂರು ಪೀಸಲ್ಲಿ ರೀಸ್ಟಾಕ್ ಆಗಿದೆ ಇದು. ಆ್ಯಂಡ್ ಇದು ಕೇಳ್ತಾ ಇದ್ರಿ ಯೆಲ್ಲೋಗೆ ಪರ್ಪಲ್. ಸೊ ಇದು ತುಂಬ ಎಲಿಗೆಂಟಾಗಿ ಕಾಣಿಸುತ್ತೆ ನೋಡಿ, ಯೆಲ್ಲೋಗೆ ಪರ್ಪಲ್ ತುಂಬ ಚೆನ್ನಾಗಿದೆ, ಇದು ರೀಸ್ಟಾಕ್ ಆಗಿದೆ.
And the most trending sari ಇದು. ಸೊ ಇದೆರಡು ಆ್ಯಕ್ಚುಲಿ ಏನು ಹೇಳ್ತಾರೆ, ಅಣ್ಣ ತಮ್ಮ ಅನ್ನೋ ಥರ. ಸೊ ಈ ಎರಡು ಸ್ಯಾರಿ ಆ್ಯಕ್ಚುಲಿ ಒಂಥರ ಅಣ್ಣ ತಮ್ಮ ಅನ್ನೋ ಥರ, ವೈಸ್ ವರ್ಸ ಕಾಂಬಿನೇಷನ್ಸ್ ತುಂಬ ಚೆನ್ನಾಗಿ ಕಾಣುತ್ತೆ. ಎರಡು ಕಲರ್ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಬಟ್ ಇದು ಪರ್ಪಲ್ ವಿತ್ ಗ್ರೀನ್ ಕೂಡ ಸಕ್ಕತ್ತಾಗಿದೆ. ಆ್ಯಂಡ್ ಇದು ಗ್ರೀನ್ ವಿತ್ ಪರ್ಪಲ್ ಕೂಡ ತುಂಬ ಸಕ್ಕತ್ತಾಗಿದೆ. ಸೊ ಇದೆಲ್ಲ ರೀಸ್ಟಾಕ್ ಆಗಿದೆ ಗೈಸ್. ಆ್ಯಂಡ್ ಇಷ್ಟೆಲ್ಲ ಅಲ್ದಂತೆ ಒಂದು ಸ್ಯಾರಿ ಆಲ್ರೆಡಿ ಹೋಯಿತು. ಸೊ ಇದು ಬಂದು ಪರ್ಪಲ್ಗೆ ಯೆಲ್ಲೋ ಕಲರ್, ಈ ಒಂದು ಕಾಂಬಿನೇಷನ್ ತುಂಬ ಕೇಳ್ತಾ ಇದ್ರಿ. ಬ್ಲೂಗೆ ಪಿಂಕ್ ಕಲರಲ್ಲಿ ಕೇಳ್ತಾ ಇದ್ರಿ. And dark brown with black ಕೇಳ್ತಾ ಇದ್ದೀರಾ, ಬಟ್ ಅದು ಸ್ವಲ್ಪ ಟೈಮ್ ತಗೊಳುತ್ತೆ ರೀಸ್ಟಾಕ್ ಆಗೋಕ್ಕೆ. ಆ್ಯಂಡ್ ಇದು ಬಂದು ಪರ್ಪಲ್ಗೆ ಲೈಲ್ಯಾಕ್ ಕಲರ್ ಆಗಿದೆ. But most trending pieces, like ತುಂಬ ಟೈಮಿಂದ ಕೇಳ್ತಾ ಇದ್ದಿದ್ದು ಬಂದು Dola silk saree. So Dola silk saree is here guys. ನೋಡಿ, pink, yellow, purple, grey, again grey ಹಾಗೂ ಬ್ಲೂ. ಸೊ ಒಂದಿಷ್ಟು ಕಲರ್ಸ್ ಏನಿತ್ತಲ್ಲ ಎಲ್ಲಾನು ರೀಸ್ಟಾಕ್ ಆಗಿದೆ. ಸೊ ನಿಮ್ಗೆ ಇದರಲ್ಲಿ ಯಾವುದಾದ್ರೂ ಬೇಕು ಅಂದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಾನು ವಾಟ್ಸ್ಆ್ಯಪ್ ನಂಬರ್ನ ಕೊಟ್ಟಿದ್ದೀನಿ. ಒಂದು ಸ್ಕ್ರೀನ್ಶಾಟ್ ತಗೊಳ್ಳಿ, ನಮ್ಗೆ ಈ ಸ್ಯಾರಿ ಬೇಕು ಅಂತ ಸ್ಕ್ರೀನ್ಶಾಟ್ ತೆಗೆದುಬಿಟ್ಟು ಮೆಸೇಜ್ ಮಾಡಿ. ಪ್ರೈಸ್ಗಳು ಕೇಳ್ತಾ ಇದ್ದೀರಾ. ಸೊ ಈ ಸ್ಯಾರೀಸ್ಗಳ್ದೆಲ್ಲ ಪ್ರೈಸ್ ಬಂದು 2200 ರುಪೀಸ್ ಇದೆ. Dola silk Varamahalakshmi offer prices guys ಇದೆಲ್ಲ. ಇದು ಆ್ಯಕ್ಚುಲಿ ಮಾರಬೇಕಾಗಿರೋದು ನಾನು 3200ಗೆ, ಬಟ್ 2200ಗೆ ಕೊಡ್ತಾ ಇದ್ದೀನಿ. ನಾನು ಜಾಸ್ತಿ ಏನು ಅದರಲ್ಲಿ ಆದಾಯ ಇಟ್ಕೊಳ್ದಂತೆ ಅಷ್ಟೇ ಕೊಡ್ತಾ ಇರೋದು. ಸೊ ಆ್ಯಂಡ್ ಡೋಲಾ ಸಿಲ್ಕ್ಸ್ ಎಲ್ಲ ನಿಮಗೆ 1100 ರುಪೀಸ್ಗೆ ಸಿಗ್ತಾ ಇದೆ. ಸೊ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ ಡೋಲಾ ಸಿಲ್ಕ್ದು. ಸೊ ಇದು ಆ್ಯಂಡ್ ಈ ಪೀಸಸ್ ಎಲ್ಲ ಗೊತ್ತೇ ಇದೆಯಲ್ಲ ನಿಮಗೆ. ಸೊ 1800 ರುಪೀಸ್. ಸೊ ಇದು ಪ್ರೈಸ್, because price ಹೇಳಲ್ಲ ನೀವು ಅಂತ ಹೇಳ್ತೀರಾ, ಸೊ ಅದಕ್ಕೆ ಹೇಳ್ಬಿಟ್ಟೆ. ಸೊ ಇದಿಷ್ಟು ಸೀರೆಗಳು ರೀಸ್ಟಾಕ್ ಆಗಿದೆ. ಇವಾಗ ಇದೆಲ್ಲ ಹೋಗ್ಬಿಟ್ಟು ಜೋಡಿಸ್ತೀನಿ.